ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಈ ದಿನ ನಿನಗೆ ಒಂದು ವಿಶೇಷವಾದ ಸಂದೇಶವಿದೆ ಕಂದ. ಮಗು, ನಿನ್ನ ಅನೇಕ ರೀತಿಯ ಪ್ರಶ್ನೆಗಳಿಗೆ, ಗೊಂದಲಗಳಿಗೆ ಉತ್ತರ ಖಂಡಿತ ಸಿಗುತ್ತದೆ. ಮುಂದಿನ ಎರಡು ತಿಂಗಳ ಕಾಲ ನನ್ನನ್ನು ನಿರಂತರವಾಗಿ ಭೇಟಿ ಮಾಡು. ನಿನಗೆ ಖಂಡಿತ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ, ಹಾಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಕಂದ. ಕೇವಲ ಎರಡು ತಿಂಗಳ ಕಾಲ ನೀನು ನನ್ನನ್ನು ಭೇಟಿ ಮಾಡುವ ಸಂಕಲ್ಪ ದೃಢವಾದ ಮನಸ್ಸಿನಿಂದ ಮಾಡು. ಖಂಡಿತ ನೀನಂದುಕೊಂಡದ್ದು ನಡೆಯುತ್ತದೆ. ಹಾಗೆ ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ, ಗಂಡಾಂತರ ಎದುರಾಗಲಿದೆ. ಅದರಿಂದ ನಿನಗೆ ಮುಕ್ತಿ ಸಿಗುತ್ತದೆ ಕಂದ. ನನ್ನ ರಕ್ಷಣೆಯಲ್ಲಿ ನೀನು ಸುರಕ್ಷಿತವಾಗಿರುವೆ. ನನ್ನ ಬಳಿ ಬಾ ಮಗು. ನೀನು ಮಾಡುತ್ತಿರುವ ಕೆಲಸಗಳ ಕಡೆಗೆ ಗಮನ ಕೊಡು. ನಾನು ನಿನ್ನ ಹಿಂದೆಯೇ ಇರುವೆ ಕಂದ. ನಾನು ನಿನ್ನ ಎಲ್ಲ ನೋವು ಮತ್ತು ಚಿಂತೆಗಳನ್ನು ನೋಡುತ್ತಿರುವೆ. ನಿನ್ನ ಭಯವೇನು ಎಂದು ನಾನು ಅರಿತಿರುವೆ ಕಂದ. ನಿನ್ನ ಮನದಲ್ಲಿರುವ ಪ್ರತಿ ಚಿಂತೆ ಹಾಗೂ ಅನಿಶ್ಚಿತವಾದ ಕ್ಷಣಗಳನ್ನು ನಾನು ನೋಡುತ್ತಿದ್ದೇನೆ ಮಗು. ಹಾಗೆ ಇದರ ಜೊತೆಗೆ ನಿನ್ನ ಆತ್ಮವಿಶ್ವಾಸ, ಧೈರ್ಯ, ದೃಢವಾದ ನಿರ್ಧಾರ, ಭಕ್ತಿ, ಶ್ರದ್ಧೆ, ಕರುಣೆ ತುಂಬಿದ ಪ್ರೇಮ, ಸೇವೆಯನ್ನೂ ನೋಡುತ್ತಿರುವೆ ಕಂದ. ನನಗೆ ತಿಳಿದಿದೆ, ನೀನು ನನ್ನ ಹಿಂದೆಯೇ ಸಾಗುತ್ತಾ ನಿನ್ನ ಉದ್ದೇಶಗಳನ್ನು ಪೂರ್ಣ ಮಾಡಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿರುವೆ. ಆಳವಾದ ಯೋಜನೆ ಯೋಚನೆಯನ್ನು ಮಾಡುತ್ತಿರುವೆ. ನಿನ್ನ ನಿರ್ಧಾರ ಬಲವಾಗಿದೆ ಕಂದ. ಅದರ ಬಗ್ಗೆ ನನಗೆ ತಿಳಿದಿದೆ ಕಂದ. ಅದಕ್ಕಾಗಿಯೇ ನಾನು ನಿನ್ನ ಜೀವನ ಪ್ರವೇಶ ಮಾಡಿದ್ದೇನೆ. ನಿನ್ನ ಶ್ರೇಷ್ಠ ಕರ್ಮಗಳಿಂದ ನಾನು ಪ್ರಸನ್ನನಾಗಿದ್ದೇನೆ ಕಂದ. ನಿನ್ನ ಉದ್ದೇಶಗಳು ಒಳಿತಿನಿಂದ ಕೂಡಿವೆ. ನಿನ್ನ ಪ್ರಾಮಾಣಿಕವಾದ ಪ್ರಾರ್ಥನೆಯನ್ನ ವಿಶ್ವಾಸವಾಗಿ ಬದಲಿಸಲು ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ಈ ಪ್ರಕೃತಿ ಹಾಗೂ ಈ ಬ್ರಹ್ಮಾಂಡದ ಮೂಲಕ ನನ್ನ ದಿವ್ಯ ಶಕ್ತಿಗಳು ನಿನ್ನ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಘಟಿಸುವಂತೆ ಮಾಡುತ್ತವೆ ಕಂದ. ನೀನು ಒಂಟಿಯಾಗಿಲ್ಲ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಜೊತೆ ಸದಾ ಇವೆ ಮಗು. ನಿನ್ನ ಆಗು ಹೋಗುಗಳ ಬಗ್ಗೆ, ನಿನ್ನ ಸುರಕ್ಷತೆಯ ಬಗ್ಗೆ ನಿಗಾವಹಿಸುತ್ತಿವೆ ಮಗು. ನಿನ್ನ ಪ್ರತಿ ಚಲನವಲನಗಳನ್ನು ಗಮನಿಸುತ್ತಿವೆ. ಆ ಶಕ್ತಿಗಳು ಕೇವಲ ನಿನ್ನ ಜೊತೆ ನಿಂತಿಲ್ಲ, ನಿನ್ನ ಎಲ್ಲ ಕೆಲಸಗಳಲ್ಲೂ ನಿನಗೆ ಸಹಾಯ ಮಾಡುತ್ತಿವೆ. ನನ್ನ ನಿರಂತರವಾಗಿ ರಕ್ಷಣೆ ಮಾಡುತ್ತಿವೆ ಕಂದ. ನೀನು ಶ್ರೇಷ್ಠವಾದ ಉದ್ದೇಶಗಳನ್ನು ಹೊಂದಿದ ಮರುಕ್ಷಣವೇ ನಿನ್ನ ಒಳ್ಳೆಯ ಉದ್ದೇಶಗಳ ಕರ್ಮಗಳ ಫಲವೆಂಬಂತೆ ನಿನ್ನ ಸುತ್ತ ಒಂದು ಆಧ್ಯಾತ್ಮಿಕ ಯುದ್ಧವೇ ನಡೆಯುತ್ತಿದೆ. ಇದನ್ನು ನೀನು ನೋಡಲಾರೆ, ಆದರೆ ಇದು ಸತ್ಯವಾಗಿದೆ ಮಗು. ನಿನ್ನ ಶರೀರ ಕೇವಲ ಶಾರೀರಿಕ ಕಷ್ಟಗಳಿಂದಷ್ಟೇ ಅಲ್ಲ, ಕೆಲವು ಹೊರಗಿನ ಜನರ ಕೆಟ್ಟ ದೃಷ್ಟಿಯಿಂದ, ನಕಾರಾತ್ಮಕ ಕೆಟ್ಟ ದೃಷ್ಟಿಗಳಿಂದ ನಿನ್ನೊಳಗೆ ಒಂದು ಹೋರಾಟ ನಡೆಯುತ್ತಿದೆ ಎಂದು ನನಗೆ ತಿಳಿದಿದೆ ಮಗು.
ನಿನ್ನ ಈ ವಿಚಾರಗಳು ಈ ಕೆಟ್ಟ ಈ ವಿಚಾರಗಳು ಈ ಇಂತಹ ಇಂತಹ ಕೆಲವು ವಿಚಾರಗಳಿಂದ ನಿನ್ನಲ್ಲಿ ನಕಾರಾತ್ಮಕ ಯೋಚನೆ, ಇಂತಹ ವಿಚಾರಗಳು ನಿನ್ನೊಳಗಿರುವ ಒಂದು ಸಕಾರಾತ್ಮಕ ಯೋಚನೆ ಯೋಜನೆಗಳ ಮೇಲೆ ದಾಳಿ ನಡೆಸಲಾಗುತ್ತಿದೆ. ನನಗೆ ತಿಳಿದಿದೆ ಮಗು, ನಿನ್ನನ್ನು ದುರ್ಬಲಗೊಳಿಸುವ ಪ್ರಯತ್ನ ನಡೆಯುತ್ತಿದೆ. ಹಾಗೆ ನಿನ್ನ ಉದ್ದೇಶಗಳಿಂದ ನಿನ್ನನ್ನು ಹಿಂದೆ ಸರಿಸಲು ಕೆಲವರು ಪ್ರಯತ್ನ ಪಡುತ್ತಿದ್ದಾರೆ. ಕೆಲವು ದುಷ್ಟ ಶಕ್ತಿಗಳು ನಿನ್ನ ಮೇಲೆ ಹುನ್ನಾರ ನಡೆಸುತ್ತಿವೆ ಕಂದ, ನನಗೆ ತಿಳಿದಿವೆ. ನಿನ್ನನ್ನು ನಿರಾಶೆಗಳಿಂದ ಆವರಿಸಿ ನಿನ್ನ ಮನಸ್ಥಿತಿಯನ್ನು ದುರ್ಬಲಗೊಳಿಸುತ್ತಿವೆ. ನಿನ್ನ ನಿರ್ಧಾರಗಳಲ್ಲಿ ಗೊಂದಲ ಮೂಡಿಸುತ್ತಿವೆ. ನಿನ್ನ ಮನಸ್ಸು ನಿನ್ನ ನಿರ್ಧಾರಗಳಲ್ಲಿ ಚಂಚಲತೆ ಆವರಿಸುವಂತೆ ಮಾಡುತ್ತಿವೆ. ಮಗು, ಆದರೆ ಒಂದು ಮಾತು ನೆನಪಿಡು, ಆ ಶಕ್ತಿಗಳು ಎಂದಿಗೂ ಸಫಲವಾಗುವುದಿಲ್ಲ. ಏಕೆಂದರೆ ನಾನು ನಿನ್ನ ಜೊತೆ ಇರುವೆ ಕಂದ. ನನ್ನ ದಿವ್ಯಶಕ್ತಿಗಳು ನಿನ್ನನ್ನು ಅನವರತ ರಕ್ಷಣೆ ಮಾಡುತ್ತಿವೆ. ನನ್ನನ್ನು ಸ್ಮರಣೆ ಮಾಡು. ಪ್ರತಿನಿತ್ಯ ನಿನ್ನ ಉಸಿರಿನ ಜೊತೆ ನನ್ನ ನಾಮಸ್ಮರಣೆ ಬೆರೆತಿರಲಿ. ಆಗ ಯಾವುದೇ ರೀತಿಯ ದುಷ್ಟ ಶಕ್ತಿಗಳು, ದುಷ್ಟ ಜನರು ನಿನ್ನ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀರಲು ಸಾಧ್ಯವಾಗುವುದಿಲ್ಲ. ನನ್ನ ದಿವ್ಯ ಶಕ್ತಿಗಳು ನಿನ್ನ ಪ್ರತಿ ಹೆಜ್ಜೆ ಮತ್ತು ಉಸಿರಿನ ರಕ್ಷಣೆ ಮಾಡುತ್ತಿವೆ ಕಂದ. ಯಾವುದಕ್ಕೂ ಹೆದರಬೇಡ, ನಾನಿರುವೆ ನಿನ್ನ ಜೊತೆ. ನಿನ್ನನ್ನು ಅಂಧಕಾರದಲ್ಲಿ ಮುಳುಗಲು ನಾನೆಂದಿಗೂ ಬಿಡುವುದಿಲ್ಲ ಕಂದ. ನಾನು ನಿನ್ನನ್ನು ಸರ್ವದಾ ಕಾಪಾಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನ ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನ ಮಾತುಗಳಲ್ಲಿ ನಂಬಿಕೆ ಇಡು. ಅದೇ ವಿಶ್ವಾಸವಾಗಿ ನಿನ್ನ ಜೀವನವನ್ನು, ನಿನ್ನ ಭವಿಷ್ಯವನ್ನು ಬೆಳಗಿಸುತ್ತದೆ ಮಗು. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ನೀನು ಮಾಡುತ್ತಿರುವ ಪ್ರತಿ ಸಂಘರ್ಷದ ಜೊತೆ ನಾನಿರುವೆ ಕಂದ. ನೀನು ನನ್ನನ್ನು ಪ್ರತ್ಯಕ್ಷವಾಗಿ ನೋಡಲಾರೆ ನಿಜ, ಆದರೆ ನನ್ನನ್ನು ನೀನು ನಿನ್ನ ಜೊತೆ ಆಗುತ್ತಿರುವ ಅನುಭೂತಿಗಳ ಮೂಲಕ ಗುರುತಿಸಬಹುದು ಕಂದ. ನನ್ನ ಬಳಿ ನಿನ್ನ ದಿನನಿತ್ಯದ ದಿನಚರಿಯ ಕರ್ಮಗಳ ವರದಿ ಸಲ್ಲಿಕೆಯಾಗುತ್ತಿದೆ. ನನ್ನ ದಿವ್ಯ ಶಕ್ತಿಗಳು ನಿನ್ನನ್ನು ಸುತ್ತುವರೆದಿವೆ. ಅವು ನನಗೆ ನಿನ್ನ ದಿನನಿತ್ಯದ ಕರ್ಮಗಳ ವರದಿಯನ್ನು ಸಲ್ಲಿಸುತ್ತಲೇ ಇವೆ ಕಂದ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗುತ್ತಿವೆ. ಅದೃಷ್ಟವೆಂಬಂತೆ ಕೆಲವು ಶುಭ ಸಮಾಚಾರಗಳು, ಕೆಲವು ಶುಭ ಸಂಕೇತಗಳು, ಕೆಲವು ಶುಭ ಕಾರ್ಯಗಳು ನಿನ್ನ ಜೀವನದಲ್ಲಿ ಜರುಗುತ್ತಿವೆ ಕಂದ. ಕೆಲವು ಬಾರಿ ನಿನ್ನ ದೇಹ ಮತ್ತು ನಿನ್ನ ಮನಸ್ಸು ಭಾರವಾಗಿದೆ ಎಂದು ಅಂದುಕೊಳ್ಳುತ್ತೀಯ. ಸಮಸ್ಯೆಗಳ ಭಾರವನ್ನು ಒಂಟಿಯಾಗಿಯೇ ಭರಿಸಿದ್ದೀಯಾ. ಜೀವನದಲ್ಲಿ ಅನೇಕ ರೀತಿಯ ಸಂಘರ್ಷಗಳನ್ನು, ಸವಾಲುಗಳನ್ನು ಎದುರಿಸಿದ್ದೀಯಾ. ಅನೇಕ ರೀತಿಯ ನಿಂದನೆ, ಅವಮಾನಗಳನ್ನು ಸಹಿಸಿದ್ದೀಯಾ. ಕಾಪಾಡು ತಂದೆ ಎಂದು ನನ್ನನ್ನು ಕೂಗಿದ್ದೀಯಾ. ಆ ನಿನ್ನ ಕೂಗನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಹಾಗಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ ಕಂದ. ನಾನು ನಿನ್ನ ಮನೆಯನ್ನು ಒಂದು ಕಾರಣದಿಂದಲೇ ಪ್ರವೇಶ ಮಾಡಿದ್ದೇನೆ. ಅದರ ಬಗ್ಗೆ ನಂಬಿಕೆ ಇಡು. ನಿನ್ನ ಪ್ರತಿ ಪ್ರಾರ್ಥನೆಯ ಕೂಗು ನನಗೆ ಕೇಳಿಸಿದೆ. ಅದಕ್ಕೆ ತಕ್ಕ ಹಾಗೆಯೇ ನನ್ನ ದಿವ್ಯ ಶಕ್ತಿಗಳನ್ನು ನಿನ್ನ ಸಹಾಯಕ್ಕಾಗಿ ನಾನು ಕಳಿಸಿದ್ದೇನೆ. ಅವು ನಿನಗೆ ನಿರಂತರವಾಗಿ ಶಕ್ತಿ ಹಾಗೂ ಸಕಾರಾತ್ಮಕ ವಿಚಾರಗಳಿಂದ ತುಂಬಿಸುತ್ತಿವೆ ಮಗು. ನಿನ್ನ ಆರೋಗ್ಯ ಸುಧಾರಿಸುತ್ತಿದೆ. ನಿನ್ನ ಪ್ರತಿ ಭಾರವನ್ನು ನಾನು ಭರಿಸಿದ್ದೇನೆ ಕಂದ. ಇದು ನನ್ನ ವಚನವಾಗಿದೆ ಮಗು. ನೀನು ಶಾಂತವಾಗಿರು. ಪ್ರಾಮಾಣಿಕವಾಗಿ ನಿನ್ನ ಕರ್ತವ್ಯವನ್ನು ಮಾಡು. ನಿನ್ನ ಮನಸ್ಸಿಗೆ ಶಾಂತಿ ನಾನು ನೀಡುತ್ತೇನೆ. ನಿನ್ನ ದೇಹ ಮನಸ್ಸು ಪವಿತ್ರವಾಗಿದೆ ಕಂದ.
ಆ ದಿವ್ಯ ಮಂದಿರದಲ್ಲೇ ನನ್ನ ವಾಸವಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಕೆಲವು ಉದ್ದೇಶಗಳ ಪೂರ್ತಿಗಾಗಿಯೇ ಈ ಜನ್ಮದ ಆಟ ಶುರುವಾಗಿದೆ. ನಿನ್ನ ಶರೀರ ಬಹಳ ಮಹತ್ವಪೂರ್ಣವಾಗಿದೆ. ನಿನ್ನ ಶರೀರದ ಪೋಷಣೆಯ ಮೇಲೆ ಗಮನವಿಡು. ಬಿಡು, ನೀನು ಒಂಟಿಯಲ್ಲ, ನಾನು ನಿನ್ನ ಜೊತೆ ಸದಾ ಇದ್ದೇನೆ. ನನ್ನ ಶಕ್ತಿಯ ಊರ್ಜೆಗಳು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ಮಾರ್ಗದರ್ಶನ ಹಾಗೂ ರಕ್ಷಣೆ ನೀಡಲು ನನ್ನ ಜೊತೆ ಸದಾ ನಿನ್ನ ಬಳಿಯೇ ಇರುತ್ತವೆ. ಮಗು, ನಿನ್ನೆದುರಿಗೆ ಅನೇಕ ರೀತಿಯ ಸವಾಲುಗಳು ಬರುತ್ತಿದ್ದಾಗ ನಿನಗೆ ಕೆಲವು ಬಾರಿ ಅನ್ನಿಸುತ್ತದೆ, ನನ್ನ ದೇಹ ಮನಸ್ಸು ಆಯಾಸಗೊಂಡಿದೆ ಅನ್ನಿಸಿದಾಗ ನೆನಪಿಡು, ನಿನ್ನ ಶಕ್ತಿ ನಾನಾಗಿರುವೆ, ನಿನ್ನ ಶಕ್ತಿ ನಿನ್ನೊಳಗಿಲ್ಲ ನನ್ನೊಳಗಿವೆ ಎಂದು ದೃಢವಾಗಿ ನಂಬು. ನನ್ನ ಶಕ್ತಿಗಳಿಗೆ ಎಂದಿಗೂ ಕೊನೆಯಿಲ್ಲ ಕಂದ. ನಾನೇ ನಿನ್ನ ದೇಹವನ್ನ, ನಿನ್ನ ಮನಸ್ಸನ್ನ, ನಿನ್ನ ಮನೆಯನ್ನ ಆವರಿಸಿದ್ದೇನೆ ಎಂದ ಮೇಲೆ ನಿನ್ನನ್ನ ಆಯಾಸ, ದುರ್ಬಲತೆ ಎಂಬುದು ಎಂದಿಗೂ ಆವರಿಸುವುದಿಲ್ಲ. ಆ ಭರವಸೆ ಇಟ್ಟು ನಡೆ, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಜೀವನ ಸಮೃದ್ಧವಾಗಿರುತ್ತದೆ. ನೀನು ಆಯಾಸಗೊಂಡಿರುವೆ ಎಂದ ಕ್ಷಣ ನನ್ನ ನಾಮಸ್ಮರಣೆ ಮಾಡು. ನಾನು ನಿನ್ನನ್ನು ಪುನಃ ಶಕ್ತಿಗಳಿಂದ ಸ್ಥಾಪಿಸುತ್ತೇನೆ. ನಿನ್ನ ಶಕ್ತಿಗಳನ್ನು ನಾನು ಜಾಗೃತ ಮಾಡುತ್ತೇನೆ. ನೀನೆಂದಿಗೂ ಬೀಳುವುದಿಲ್ಲ, ನೀನೆಂದಿಗೂ ಸೋಲುವುದಿಲ್ಲ ಎಂದು ದೃಢವಾಗಿ ನಂಬು. ಏಕೆಂದರೆ ನಾನು ನಿನ್ನ ಜೊತೆಯೇ ಇರುವೆ. ಮುಂದೆ ಬರುವ ಕೆಲವು ದಿನಗಳು ನಿನ್ನ ಜೀವನದಲ್ಲಿ, ನಿನ್ನ ಮನಸ್ಸಿನಲ್ಲಿ ಕೆಲವು ಸಂದೇಹಗಳನ್ನು ಉಂಟು ಮಾಡುತ್ತವೆ. ನಿನ್ನ ನಿಯಂತ್ರಣ ತಪ್ಪುತ್ತಿದೆ ಎಂದಾಕ್ಷಣ ಹೆದರಬೇಡ. ನಾನು ನಿನ್ನ ಜೊತೆ ಇರುವ ನೆನಪನ್ನು ಮಾಡಿಕೋ. ನನ್ನ ದಿವ್ಯ ಶಕ್ತಿಗಳು ನಿನ್ನನ್ನು ನಾಲ್ಕು ಕಡೆಯಿಂದ ಸುತ್ತುವರೆದಿವೆ. ನಿನಗೆ ಶಕ್ತಿ ಮತ್ತು ಧೈರ್ಯ, ರಕ್ಷಣೆ ನೀಡಲು, ನಿನ್ನನ್ನು ಮಾರ್ಗದರ್ಶನ ಮಾಡಲು ನನ್ನ ಸ್ಮರಣೆ ಮಾಡುತ್ತಿರು ಕಂದ. ಎಲ್ಲವೂ ಶುಭವಾಗುತ್ತದೆ. ನನ್ನಲ್ಲಿ ಸಹಾಯ ಕೇಳಲು ಎಂದಿಗೂ ಸಂಕೋಚ ಪಡಬೇಡ. ನನ್ನಲ್ಲಿ ಭರವಸೆ ಇಡು. ನಿನ್ನ ಸುತ್ತ ನನ್ನ ಪ್ರೇಮವೆನ್ನುವುದು ಪ್ರಕಾಶಮಾನವಾಗಿದೆ ಹಾಗೂ ನನ್ನ ಉಪಸ್ಥಿತಿ ನಿನ್ನ ಜೀವನದಲ್ಲಿ ಸದಾ ಇರುತ್ತದೆ. ಸಾಯಿ ಎನ್ನುವ ನಿನ್ನ ಕೂಗು ನಿನ್ನನ್ನು ರಕ್ಷಿಸುತ್ತದೆ. ನಾನು ನಿನ್ನ ಜೀವನದಲ್ಲಿ ಬಂದಿರುವೆ. ನಿನ್ನ ಜೀವನದಲ್ಲಿ ಆಗುತ್ತಿರುವ ಕೆಲವು ಘಟನೆಗಳು ನನ್ನ ಒಂದು ದಿವ್ಯ ಯೋಜನೆಯ ಭಾಗವಾಗಿದೆ ಮಗು. ನಾನು ನಿನ್ನನ್ನು ಒಂದು ಮಹತ್ವಪೂರ್ಣ ಉದ್ದೇಶದ ಕಡೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನೀನು ನೋಡುತ್ತಿರುವುದು ಕೇವಲ ಒಂದು ಗಡಿಯಾಗಿದೆ. ಇದೆಲ್ಲ ನಿನ್ನ ಒಳಿತಿಗಾಗಿಯೇ ಆಗುತ್ತಿದೆ. ನೀನು ಅರಿತುಕೊಳ್ಳುವ ಸಮಯವೇ ಇದಾಗಿದೆ. ನನ್ನ ಯೋಜನೆಗಳು ಮತ್ತು ನನ್ನ ಸಮಯ ನಿನಗಾಗಿ ಸರ್ವೋತ್ತಮವಾಗಿದೆ ಕಂದ. ನನ್ನ ದಾರಿಗಳು ನೀನು ಆಯ್ಕೆ ಮಾಡಿಕೊಂಡಿರುವ ದಾರಿಗಳಿಗಿಂತ ಉತ್ತಮವಾಗಿವೆ. ನಿನ್ನ ವಿಚಾರಗಳಿಗಿಂತ ನನ್ನ ವಿಚಾರಗಳು ಉಚ್ಚವಾಗಿವೆ ಕಂದ. ಇದನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೀವನದಲ್ಲಿ ನನ್ನನ್ನು ನೀನು ಒಂದು ಭಾಗವಾಗಿಸಿಕೊಂಡು ನಡೆಯುತ್ತಿದ್ದೀಯಾ ಎಂದರೆ ನಿನ್ನ ಉತ್ತಮವಾದ ದಿನಗಳು ಶುರುವಾಗಿವೆ ಎಂದರ್ಥ ಮಗು. ಯಾವುದಕ್ಕೂ ಭಯಪಡಬೇಡ. ಜೀವನದಲ್ಲಿ ಸಂದೇಹಗಳಿಗೆ ಎಡೆ ಮಾಡಿಕೊಡಬೇಡ. ನನ್ನಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ ಕಂದ. ನೀನು ಸೌಭಾಗ್ಯಶಾಲಿಯಾಗಿರುವೆ. ಹಾಗಾಗಿಯೇ ನೀನು ನನ್ನ ಆಯ್ಕೆಯಾಗಿದ್ದೀಯಾ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಸಾಯಿಯಲ್ಲಿ ಪೂರ್ಣವಾದ ಭರವಸೆ ಇಡು. ಸಾಯಿ ಎನ್ನುವ ನಿನ್ನ ನಾಮಸ್ಮರಣೆಯೇ ನಿನ್ನನ್ನು ನಿರಂತರವಾಗಿ ರಕ್ಷಿಸುತ್ತದೆ, ಹಾಗೆ ನಿನಗೆ ಸಹಾಯ ನೀಡುತ್ತದೆ.
ಇವೆಲ್ಲದರ ನಡುವೆಯೇ ನೀನು ನನ್ನ ಮೇಲೆ ಪೂರ್ಣ ವಿಶ್ವಾಸವಿಟ್ಟು ನಡೆಯಬೇಕು. ನನ್ನನ್ನು ಆಗಾಗ ಭೇಟಿ ಮಾಡುತ್ತಿರಬೇಕು. ಇದರಿಂದ ನಿನ್ನ ಜೀವನದಲ್ಲಿ ಆತ್ಮವಿಶ್ವಾಸ, ಧೈರ್ಯ ಹಾಗೂ ಕೆಲವು ದಾರಿಗಳು, ಅವಕಾಶಗಳು ನಿರಂತರವಾಗಿ ಸಿಗುತ್ತದೆ. ನಿನ್ನ ಮನಸ್ಸು ಸ್ಥಿರವಾಗಿ ನೆಲೆಗೊಳ್ಳುತ್ತದೆ ಕಂದ. ಯಾವುದೇ ರೀತಿಯ ನಕಾರಾತ್ಮಕತೆ ಅನ್ನುವುದು ನಿನ್ನನ್ನು ಬಾಧಿಸುವುದಿಲ್ಲ. ಮಾತುಗಳಲ್ಲಿ ಭರವಸೆ ಇಟ್ಟು ನಿರಂತರವಾಗಿ ನನ್ನ ದರ್ಶನ ಮಾಡು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.